Chikkamagaluru ಜಿಲ್ಲೆ ಪ್ರಕೃತಿ ವಿಸ್ಮಯಗಳ ತವರು, ಸೌಂದರ್ಯದ ರಾಯಭಾರತ್ವವನ್ನ ಗುತ್ತಿಗೆ ಪಡೆದಂತಿರುವ ಊರು, ಪ್ರವಾಸಿಗರ ನೆಚ್ಚಿನ ತಾಣ. ಈ ನಿಸರ್ಗ ರಾಶಿಯ ಎದುರು ಚೆಲುವೆಯರ ಅಂದವು ಗೌಣ. ಈ ಜಿಲ್ಲೆಯ ವಿಸ್ಮಯಗಳಲ್ಲಿ ಒಂದು ಮಳೆಗಾಲದಲ್ಲಿ ಮೋಡಗಳ ನಡುವೆ ಮುಸುಕಿದ್ದು ಆಗೊಮ್ಮೆ ಈಗೊಮ್ಮೆ ದರ್ಶನ ಕೊಡುವ ರಾಣಿಝರಿ.
ಆ್ಯಕ್ಚುಲಿ ತುಂಬ ಜನರ ಸ್ಟೇಟಸಲ್ಲಿ ನೋಡಿದ್ದೆ ರಾಣಿಝರಿ ರಾಣಿಝರಿ ಅಂತ. ಅದಕ್ಕೋಸ್ಕರ ಒಂದು ವ್ಯೂ ಮಾತ್ರ ನೋಡಿದ್ವಿ. ಆ್ಯಕ್ಚುಲಿ ಇದರಲ್ಲಿ 3 ಇದೆ, ಒಂದು adventurous, view, peace of mind ಮೂರು ಸಿಗ್ತದೆ.
ಈಗ ಯೂಶಲಿ ನಮ್ಗೆ ತುಂಬ ಖುಷಿ ಆದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ತಾರೆ, ಬಟ್ ಇಲ್ಲ ಸ್ವರ್ಗದಲ್ಲೇ ಇದೀವಿ ಅಂತ ಫೀಲ್ ಆಗ್ತಾ ಇದೆ.
ರಾಣಿಝರಿಗೆ ಭೇಟಿ ಕೊಡುವ ಬಹುತೇಕರದ್ದು ಇದೇ ಮಾತು. ಈ ಪ್ರದೇಶ ಇರೋದು ಮೂಡಿಗೆರೆ ತಾಲೂಕಿನಲ್ಲಿ. ಮೂಡಿಗೆರೆಯಿಂದ 41 ಕಿಲೋಮೀಟರ್, ಕೊಟ್ಟಿಗೆಹಾರದಿಂದ 24 ಕಿಲೋಮೀಟರ್ ಮತ್ತು ಕಳಸದಿಂದ 21 ಕಿಲೋಮೀಟರ್ ದೂರದಲ್ಲಿ ರಾಣಿಝರಿ ಇದೆ. ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದಿಂದ ಕಳಸ ಹೆದ್ದಾರಿಯಲ್ಲಿ ಹೊರಟ್ರೆ ರಾಣಿಝರಿ ಕಾಫಿ ಶಾಪ್ ಎದುರಾಗತ್ತೆ. ಅಲ್ಲಿಂದ ಎಡತಿರುವು ಪಡಿಬೇಕು. ಇಲ್ಲಿಂದ ಮುಂದೆ ವಾಹನಗಳಲ್ಲಿ ಸಾಗೋದು ಕಷ್ಟ. 2 ಕಿಲೋಮೀಟರ್ ದೂರದಲ್ಲಿಯೇ ವಾಹನ ನಿಲ್ಲಿಸಿ ನಡೆದು ಸಾಗಬೇಕು. ಇನ್ನು ಬೈಕ್ನಲ್ಲಿ ಹೋಗಬೇಕು ಎನ್ನುವವರು ದೊಡ್ಡ ಸಾಹಸವನ್ನೇ ಮಾಡಬೇಕಾಗತ್ತೆ. ಈ ಮಾರ್ಗವನ್ನ ದಾಟಿದವರಿಗೆ ಗೋಲ್ಡ್ ಮೆಡಲ್ ಕೊಡ್ತಾರೇನೋ ಎಂಬಂತೆ ದೊಡ್ಡ ಟಾಸ್ಕ್ ಪೂರೈಸುವ ರೀತಿಯಲ್ಲಿ ಎದ್ದು ಬಿದ್ದು ಸಾಕ್ತಾರೆ ಬೈಕ್ ಸವಾರರು. ಪಳಗಿದ ಜೀಪ್ ಡ್ರೈವರ್ಗಳು ಇಲ್ಲಿ ಸಾಗಲು ಕಸರತ್ತು ಮಾಡಲೇಬೇಕು. ಈ ಶ್ರಮವೆಲ್ಲ ಸಾರ್ಥಕ ಅನಿಸೋದು rani jhari view point ತಲುಪಿದ ಮೇಲೆ. ಇಲ್ಲಿ ನೀವು ಕಾಲಿಟ್ರೆ ಭೂಲೋಕದ ಸ್ವರ್ಗವೇ ಕಣ್ಮುಂದೆ ನಿಂತ ಅನುಭವ.
ರಾಣಿಝರಿ ತುಂಬ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಚಿತ್ರದುರ್ಗದಿಂದ ಬಂದಿರೋದು. ನಮಗೆಲ್ಲ ಏನಂದರೆ ಬೆಟ್ಟ ಗುಡ್ಡ ಅದೆಲ್ಲ ನೋಡಷ್ಟೇ ಗೊತ್ತು, ಕಲ್ಲಿನ ಬೆಟ್ಟಗಳು ನೋಡಿ ಗೊತ್ತು. ಈ ಥರದ್ದೆಲ್ಲ ಮಳೆ ಎಲ್ಲ ಸ್ವಲ್ಪ ಕಮ್ಮಿನೇ ನಮ್ಮ ಕಡೆ ಎಲ್ಲ. ಸೊ ಮಳೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ನಾವು ಬಂದಿರೋದು. ರಾಣಿಝರಿ ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು.
ಬೈ ವಾಕ್ ಬಂದ್ವಿ, ವಿತ್ ಮಳೆಯಲ್ಲೇ ಬಂದ್ವಿ. ಆ್ಯಂಡ್ ಇಲ್ಲಿ ವೆಹಿಕಲ್ಸ್ ಕೂಡ ಅವೈಲಬಿಲಿಟಿ ಇದೆ, ಬಟ್ ನಾವು ಅದು ಯೂಸ್ ಮಾಡಿಲ್ಲ. ಬಟ್ ಫಾರ್ the enjoyment ಹೇಗಿರುತ್ತೆ ಬೈ ವಾಕ್, ಏನು ವೆಹಿಕಲ್ಸೇ ಯೂಸ್ ಮಾಡ್ತಾ ಇರ್ತೀವಿ ಎಲ್ಲ ಕಡೆ. ಸೊ ಬೈ ವಾಕ್ ಹೇಗಿರುತ್ತೆ ಅಂತ ಇದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬಂದ್ವಿ, ತುಂಬ ಚೆನ್ನಾಗಿತ್ತು.
ಈ ಸ್ಥಳ ಮಂಜಿನಲ್ಲಿ ಮುಳುಗಿದ್ದಾಗ ಭೂಮಿ ಇಲ್ಲಿಗೇ ಕೊನೆಯಾಯ್ತೇನೋ ಎಂಬಂತೆ ಭಾಸವಾಗತ್ತೆ. ಆದ್ರೆ ಮೋಡ ಸರಿದಾಗ ಸಾವಿರಾರು ಅಡಿ ಆಳದ ಪ್ರಪಾತ ತೆರೆದುಕೊಳ್ಳುತ್ತೆ. ರಾಣಿಝರಿಯ ವ್ಯೂ ಪಾಯಿಂಟ್ Chikkamagaluru ಜಿಲ್ಲೆಯ ಗಡಿಯಾದ್ರೆ ಕೆಳಗೆ ಕಾಣಿಸುವ ಪ್ರಪಾತ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದೆ.
ಇಲ್ಲಿದು ವ್ಯೂ ಏನುಂಟು, ಏನು ಇಲ್ಲಿದು ಪ್ರಕೃತಿ ಸೌಂದರ್ಯ ಏನು ಉಂಟಲ್ಲ, ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದೆ. ನಾವು ಅಲ್ಲಿ ಬರುವಾಗೂ ಟೋಟಲಾಗಿ ಮಿಸ್ಟ್ ಇತ್ತು. ಒಂದು 1 ಅವರ್ ವೇಯಲ್ಲಿ ಇಲ್ಲಿ ಟೋಟಲ್ ಎಂಡ್ ಅಂತ ಎಣಿಸ್ತಿತ್ತು. ಸಮಥಿಂಗ್ ಡಿಫ್ರೆಂಟ್ ಫೀಲಿಂಗ್ ಇರುವಂಥದ್ದು.
ಏನೋ ಒಂದು ಏನೋ ಅನ್ವಾಂಟೆಡ್ ಟೆನ್ಷನ್ಸಿಂದ ಇಲ್ಲಿಗೆ ಬಂದಾಗ, ಇಲ್ಲಿ ನೋಡುವಾಗ ಒಂದು ಏನು ಹೇಳ್ತೀವಿ, ನಮ್ಮ ಫೀಲಿಂಗ್ಸನ್ನು, ನಮ್ಮ ಔಟ್ಬರ್ಸ್ಟನ್ನು ಇಲ್ಲಿ ಹಾಕ್ಲಿಕ್ಕೆ ಆಗತ್ತೆ ಅಂತ ಹೇಳುವಂಥ ಒಂದು ಫೀಲಿಂಗು.
ರಾಣಿಝರಿ ಎಂದ್ರೆ ಜಲಪಾತ ಅಂತ ಅನೇಕರು ಭಾವಿಸ್ತಾರೆ. ಆದ್ರೆ ಇದು ತಪ್ಪು ಅಂತ ಗೊತ್ತಾಗೋದು ಈ ತಾಣಕ್ಕೆ ಭೇಟಿ ಕೊಟ್ಟಾಗ. ಬಲ್ಲಾಳರಾಯ ಎಂಬ ರಾಜನ ಪತ್ನಿಯನ್ನ ಶತ್ರುಗಳು ಬೆನ್ನತ್ತಿದಾಗ ಅವರ ಕೈಗೆ ಸಿಗದೆ ಈ ಎತ್ತರದ ಪ್ರದೇಶದಿಂದ ಜಿಗಿದು ರಾಣಿ ಆತ್ಮಹತ್ಯೆ ಮಾಡಿಕೊಂಡಿದ್ಲು. ಆ ಸ್ಥಳವನ್ನೇ ರಾಣಿಝರಿ ಎಂದು ಕರೆಯಲಾಗ್ತಾ ಇದೆ ಎಂಬ ಕಥೆ ಇಲ್ಲಿ ಚಾಲ್ತಿಯಲ್ಲಿದೆ.
ಪ್ರವಾಸೋದ್ಯಮ ಇಲಾಖೆ ಮತ್ತು ಅರಣ್ಯ ಇಲಾಖೆಯಲ್ಲಿ ಮನವಿ ಮಾಡೋದೇನೆಂದರೆ, ಇಲ್ಲಿ ಸೇಫ್ಟಿಗೆ ಮತ್ತಷ್ಟು ಪ್ರಾಮುಖ್ಯ ಕೊಡಬೇಕು. ಡೆವಲಪ್ಮೆಂಟ್ ತುಂಬ ಅಭಿವೃದ್ಧಿ ಆಗಬೇಕು. ಯಾಕಂದರೆ ಪ್ರತಿದಿನ ಲಕ್ಷಾಂತರ ರೂಪಾಯಿ ಕಲೆಕ್ಷನ್ ಆಗುತ್ತೆ. ಇಲ್ಲಿ ಕಲೆಕ್ಷನ್ ಮಾಡೋರಿಗೊಂದು ಪಾಯಿಂಟ್ ಇಲ್ಲ, ಜಾಗ ಇಲ್ಲ. ಪೊಲೀಸ್ನವ್ರಿಗೆ ಬಂದು ನಿಲ್ಲಲಿಕ್ಕೆ ಒಂದು ಜಾಗ ಇಲ್ಲ. ಮತ್ತು ನಾನು ಪ್ರವಾಸಿಗರಲ್ಲೂ ಮನವಿ ಮಾಡ್ತೀನಿ, ಬಂದಾಗ ಈಗ ಚಿಕ್ಕಮಂಗ್ಳೂರಲ್ಲಿ ಈ ಥರದ್ದು ನೂರಾರು ತಾಣಗಳಿದೆ. ಪ್ರತಿದಿನ ಲಕ್ಷಾಂತರ, ಈ ವಾರಾಂತ್ಯದಲ್ಲಿ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತೀರಾ. ಬಂದರೆ ನೀವು ಬರುವಾಗ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ತರೋದು ಅಥವಾ ಮದ್ಯಪಾನ ತರೋದು, ಸಿಗರೇಟ್ ತರೋದು, ಈ ಥರ ತಂದು ಆ ತಾಣಗಳನ್ನ ತುಂಬ ಮಲಿನ ಆಗ್ತಾಯಿದೆ. ಇದು ಏನಾಗ್ತಿದೆ, ಮುಂದೆ ಅದನ್ನು ಕಂಟ್ರೋಲ್ ಟೂರಿಸಮ್ ಮಾಡ್ತಾಯಿದ್ದಾರೆ, ತುಂಬ ಕಂಟ್ರೋಲ್ ಮಾಡ್ತಾಯಿದ್ದಾರೆ. ಅದು ಇನ್ನೊಬ್ರಿಗೆ ಬರೋಕ್ಕೆ ಅವಕಾಶ ಸಿಗ್ತಾ ಇಲ್ಲ. ನೀವು ಕೆಲವರು ಮಾಡೋ ಚೇಷ್ಟೆ ಕುಚೇಷ್ಟೆಯಿಂದ ಇನ್ನೂ ನೂರಾರು ಜನಕ್ಕೆ ಇದನ್ನು ಅನುಭವಿಸೋರಿಗೆ ತೊಂದರೆ ಆಗ್ತಾಯಿದೆ. ಹಾಗಾಗಿ ಪ್ರವಾಸಿಗರು ಬರಬೇಕಾದ್ರೆ ಯಾವ್ಯಾವ ತಾಣ ಇರುತ್ತೆ, ನೀವು ಅಲ್ಲಿಗೆ ಯಾವ ಥರ ಬರಬೇಕು ಅದೇ ಥರ ಬರಬೇಕು.
ಇನ್ನು ಕಳಸ ತಾಲೂಕಿನ ಕ್ಯಾತನಮಕ್ಕಿ ಕೂಡ ಮಲೆನಾಡ ಸ್ವರ್ಗ ಎಂಬಂತೆ ಭಾಸವಾಗತ್ತೆ. ಇದು ಕಳಸದಿಂದ 15 ಕಿಲೋಮೀಟರ್, ಹೊರನಾಡಿನಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಹೊರನಾಡು ಮೂಲಕ ಕಡಿದಾದ ಹಾದಿಯಲ್ಲಿ ಸಾಗಿದ್ರೆ ಕ್ಯಾತನಮಕ್ಕಿ ಗುಡ್ಡಕ್ಕೆ ತೆರಳಬಹುದು. ಅರಣ್ಯ ಇಲಾಖೆ ತೆರೆದಿರುವ ಚೆಕ್ ಪೋಸ್ಟ್ನಿಂದ 4 ಕಿಲೋಮೀಟರ್ ದೂರಕ್ಕೆ ಜೀಪ್ಗಳಲ್ಲಿ ತೆರಳಬಹುದು ಅಥವಾ ನಡೆದು ಸಾಗಬಹುದು. ಗುಡ್ಡಗಾಡಿನ ಹಾದಿಯಲ್ಲಿ ಜೀಪ್ನಲ್ಲಿ ತೆರಳೋದು ಮತ್ತೊಂದು ರೀತಿಯ ಅನುಭವವನ್ನ ಪ್ರವಾಸಿಗರಿಗೆ ನೀಡುತ್ತೆ.
ಪ್ರತಿ ಒಂದೊಂದು ಹಂತದಲ್ಲಿ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ತುಂಬ ಅಂದರೆ ಹಳ್ಳ ಕೊಳ್ಳ ಎಲ್ಲ ದಾಟಿ ಇಲ್ಲಿಗೆ ಬಂದಿರೋದು ತುಂಬ ಖುಷಿ ಆಗ್ತಾಯಿದೆ. ಬಟ್ ತುಂಬ ಈ ವೆದರಿಗೆ ಯಾರೇ ಬೈಕರ್ಸ್ ಆಗ್ಬೋದು, ಯಾರೇ ಬರ್ಬೋದು, ಈ ಟೈಮು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಎಲ್ರಿಗೂ ಒಂದು ಬೈಕ್ ರೈಡಿಂಗ್ ಅನ್ನೋದು ಒಂದು ಆಸೆ ಇರುತ್ತೆ. ಎಲ್ಲೆಲ್ಲೋ ತುಂಬ Karnataka ಕಡೆ ಎಲ್ಲ ಕಡೆ ತಿರುಗಾಡ್ತಾರೆ. ಬಟ್ ಈ ಜಾಗ ತುಂಬ ರೆಕಮೆಂಡ್ ಮಾಡ್ತೀನಿ.
ಜೀಪ್ ಇಳಿದು ಗುಡ್ಡ ಹತ್ತಿದ್ರೆ ಕಾಣಿಸುವ ಪರ್ವತಗಳ ಸಾಲು ಎಂಥವರನ್ನೂ ಬೆರಗಾಗಿಸುತ್ತೆ.
ಜೀವನದಲ್ಲಿ ಏನಾದರೂ ನೋಡ್ಬೇಕಂತಂದ್ರೆ Chikkamagaluru ಹೋದಾಕ್ರೆ ಮಾತ್ರ ಜೀವನದ ಅನುಭವ ಹ್ಯಾಂಗತ್ತಂದು ಸಂತೋಷದ ಕ್ಷಣಗಳು ಮಾತ್ರ ಇಲ್ಲಿ Chikkamagaluru ಜಿಲ್ಲೆದಲ್ಲಿ ಕಾಣಿಸ್ತೇವೆ ತಂದು ನಾವು ತುಂಬ ಹೃದಯ ಆಳದಿಂದ ಹೇಳಕ್ಕೆ ನಾವು ಇಷ್ಟಪಡ್ತೇವೆ.
ಸತತವಾಗಿ ಮಳೆ ಸುರಿತಾ ಇರುವ ಈ ಸಂದರ್ಭದಲ್ಲಿ ಪ್ರವಾಸಿಗರು ಹೆಚ್ಚು ಜಾಗರೂಕತೆಯಿಂದ ಇದ್ದು ಸುರಕ್ಷಿತವಾಗಿ ಬಂದು ಈ ಪ್ರಕೃತಿ ಸೌಂದರ್ಯ ಸವಿದ್ರೆ ಪ್ರವಾಸ ಹೆಚ್ಚು ಖುಷಿ ಕೊಡುತ್ತೆ. ಮತ್ತೇಕೆ ತಡ, ಈಗಲೇ Chikkamagaluru ಕಡೆಗೆ ಹೊರಡಿ.
ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ.